ಒಂದು ಐಸರ್ ಫೋರ್ ಏಟ್ ಫೈವ್, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಎಫ್ ಸಿ ಐತಿ, ಇನ್ಸೂರೆನ್ಸ್ ಚಾಲ್ತಿ ಐತಿ, ಕಂಪ್ನಿ ಬಂಪರ್ ಐತಿ, ಮೀಡಿಯಮ್ದಾಗ ಹುಡ್ಡ ಐತಿ, ಸಾರಿ ಹುಡ್ಡ ಇಲ್ಲ. ನಿಮಗಿದು ಐಸರ ಫೈವ್ ಫೋರ್ ಏಟ್ ಇಷ್ಟ ಆಗಿದ್ರೆ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಈ ಥರದ ರೇಟ್ ಗೆಳೆಯರು, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಈ ಟ್ಯಾಕ್ಟರ್ದ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Eight one five double zero eight double four three seven ಈ ನಂಬರ್ಗೆ ಫೋನ್ ಹಚ್ಚಿ ಈ ಟ್ಯಾಕ್ಟರ್ ಹೆಚ್ಚಿನ ಮಾಹಿತಿ ನೀವು ಕೂಡ ತಿಳ್ಕೊಬೋದು. ಮತ್ತು ಇದು Eicher four eight five tractor video ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಎರಡು ಸೋನಾಲಿಕಾ ಟೈಗರ್, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. Single owner, all papers clear. Tractor power steering, oil brake, oil clutch ಐತಿ. ಬಂಪರ್ ಅಷ್ಟೇ ಹಾಕ್ಸ್ಯಾರ, ಹುಡ್ಡ ಹಾಕ್ಸಿಲ್ಲ. ನೀವು ತುಳರ್ದ್ರೆ ಹಾಕ್ಸ್ಕೋಬೋದು, ಇಲ್ಲಪ್ಪ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಕೂಡ ಯೂಸ್ ಮಾಡ್ಕೋಬೋದು. ಟೈರ್ ಕೇಸಿಂಗ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ, ಸರ್ವಿಸಿಂಗ್ ಎಲ್ಲ ಡನ್ ಅಂತ ಹೇಳ್ಯಾರ. ಇನ್ನು ಗೆಳೆಯರೆ, ವ್ಯಾರಂಟಿ ಕೂಡ ಐತಿ ಅಂತ ಮಾಲಕರು ಹೇಳ್ತಾ ಇದ್ದಾರೆ. ಮತ್ತು ಈ ಟ್ಯಾಕ್ಟರ್ದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಮಾಲಕರದ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Eight seven four eight nine four nine eight nine seven ಈ ನಂಬರ್ಗೆ ಫೋನ್ ಹಚ್ಚಿ ಈ ಸೋನಾಲಿಕಾ ಟೈಗರ್ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ತೊಗೋಬೋದು. ರೇಟ್ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, single owner, Karnataka passing tractor ಐತಿ. ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಮೂರು ಗೆಳೆಯರು, ಈ ವಿಡಿಯೋದಾಗ ಶಕ್ತಿಮಾನ್ ಕಂಪ್ನಿದ ಆರು ಫೂಟಿನ ರೂಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ರೂಟ್ರ್ ಮಾ ರೂಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಸ್ವಸ್ಥದಾಗ ಮಸ್ತ್ ಆರು ಫೂಟ್ ರೂಟ್ರ್ ಯಾರು ತೊಗೊಳಾರ್ದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಮತ್ತು ಈ ರೂಟ್ರದ ಫೈನಲ್ ರೇಟ್ ಗೆಳೆಯರೇ ಐವತ್ತೈದು ಸಾವಿರ ಹೇಳ್ಯಾರ. ಶಕ್ತಿಮಾನ್ ಕಂಪ್ನಿ ಐತಿ, ಆರು ಫೂಟಿಂದ ಒಂದು ಬ್ಲೇಡ್ ಕಟ್ಟಾಗಿಲ್ಲ, ಮಸ್ತ್ ಐತಿ ರೂಟ್ರ. ಮತ್ತು ಇದ್ರ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Eight nine seven one two seven five nine nine three ಈ ನಂಬರ್ಗೆ ಫೋನ್ ಹಚ್ಚಿದ್ರೆ ಅವರು ಕೂಡ ಈ ಶಕ್ತಿಮಾನ್ ರೂಟ್ರದ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಏಜೆಂಟ್ರ ಪ್ರಯತ್ನ ಮಾಡ್ತಾರೆ.
ಮತ್ತು ನಿಮಗೆ ಹಳೆಯ ರೂಟ್ರುಗಳು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ರೂಟ್ರುಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ನಾಲ್ಕು Mahindra Arjun Ultra triple five, ಇದು ಕೂಡ ಟ್ಯಾಕ್ಟ್ರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ ಹೇಳ್ಯಾರ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಮತ್ತು ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಟೈರ್ ಕೂಡ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಭೀ ಹಳೆವ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರಿ, ಟ್ಯಾಕ್ಟ್ರಕ್ಕೆ ಹುಡ್ಡ ಐತಿ, ಬಂಪರ್ ಐತಿ ಮತ್ತು ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. ಈ ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ. Six three six one double seven eight three one five ಈ ನಂಬರ್ಗೆ ನೀವು ಫೋನ್ ಹಚ್ಚಿ ಈ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಹೊಳಮಳ ಅವ್ರಿಗೆ ಫೋನ್ ಹಚ್ಚಿ ಟಾರ್ಚರ್ ಮಾಡಬೇಡ್ರಿ. ಟ್ಯಾಕ್ಟ್ರ್ ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿ ಇನ್ಫಾರ್ಮೇಷನ ಕೇಳ್ಬೋದು. ಇದ್ರದ್ದು ಫೈನಲ್ ರೇಟ್ ಗೆಳೆಯರಿ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ, ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಐದು ಮಿನಿ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಅದು ಎಷ್ಟು ಫೂಟ್ಂದೈತಿ, ರೋಟ್ರ್ ಕಂಡೀಷನ್ ಐತಿಲ್ಲೋ ಮತ್ತು ಅದರ ಲೊಕೇಶನ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ಯಾರೇ ಹೊಸಬ್ರು ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಫೇಸ್ಬುಕ್ ಪೇಜ್ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರದು ಮಿನಿ ರೋಟ್ರ ನಾಲ್ಕು ಫೂಟಿಂದ ಐತಿ, ಮಾರಾಟಕ್ಕಿದೆ ರೋಟ್ರ. ಲೊಕೇಶನ್ ಶಿವಮೊಗ್ಗ ಅಂತ ಹೇಳ್ಯಾರ. ಅಥವಾ ಶಿವಮೊಗ್ಗ ಸೈಡ ನಾಲ್ಕು ಫೂಟಿಂದ ಮಿನಿ ರೋಟ್ರ್ ಯಾರು ತೊಗೊಳೋರ್ದ್ರ ಈ ರೋಟ್ರ್ ತೊಗೋಬೋದು. ರೋಟ್ರ್ ಮಾತ್ರ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಗೆಳೆಯರ, ಇದ್ರದ ರೋಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one ಈ ನಂಬರ್ಗೆ ಫೋನ್ ಹಚ್ಚಿರ ಈ ಮಿನಿ ರೋಟ್ರದ ಹೆಚ್ಚಿನ ಮಾಹಿತಿ ಏಜೆಂಟ್ರು ಕೂಡ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ರೇಟ್ ಗೆಳೆಯರಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ, ನಾಲ್ಕು ಫೂಟ್ದೈತಿ. ಲೊಕೇಶನ್ ಶಿವಮೊಗ್ಗ, ಇಪ್ಪತ್ತೆಂಟು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಆರು ಸಾಯಿ ಡಬಲ್ ಫಲ್ಟಿ ನೇಗಿಲ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ, ಲೊಕೇಶನ್ ಗುಲ್ಬರ್ಗ. ನೇಗಿಲು ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ನೇಗಿಲ ತೊಗೊಳೋದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮಗೆ ಹಳೆಯ ಡಬಲ್ ಫಲ್ಟಿ ನೇಗಿಲ ಮಾರಾಟ ಮಾಡೋದ್ರ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.
ಗೆಳೆಯರ, ನೇಗಿಲು ಮಾತ್ರ ಕಂಡೀಷನ್ ಐತಿ. ಮತ್ತು ಈ ನೇಗಿಲ್ದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರದ ಮೊಬೈಲ್ ನಂಬರ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one ಈ ಫೋನ್ ನಂಬರ್ಗೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಈ ಡಬಲ್ ಫಲ್ಟಿ ನೇಗಲ್ದ ರೇಟ್ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಇಪ್ಪತ್ತೆಂಟು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಏಳು ಗೆಳೆಯರು, ಈ ವಿಡಿಯೋದಾಗ ಸೋನಾಲಿಕಾ ರೋಟ್ರ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಅದ ಎಷ್ಟು ಫೂಟ್ ಐತಿ, ಅದ್ರ ಮಾಡಲ್ ಏನೈತಿ, ಫೈನಲ್ ರೇಟ್ ಏನೈತಿ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ರೋಟ್ರ್ ಒಳ್ಳೇದೈತಿಲ್ಲೋ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸೋನಾಲಿಕಾ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಐದು ಪಾಯಿಂಟ್ ಐದು ಫೂಟ್ ಐತಿ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಲೊಕೇಶನ್ ಹತ್ನಿ. ಈ ರೋಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one ಈ ನಂಬರ್ ಫೋನ್ ಹಚ್ಚಿ ರೋಟ್ರ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಪ್ರೈಸ್ ಗೆಳೆಯರೇ ನಲವತ್ತೈದು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಐದು ಪಾಯಿಂಟ್ ಐದು ಫೂಟ್ ಐತಿ. ಎಂಟು ಗೆಳೆಯರು, ಈ ವಿಡಿಯೋದಾಗ ಇದು ಎರಡು ಗಲ್ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಟೇಲರ್ದ ಮಾಡಲ್ ಏನೈತಿ, ಅದು ಯಾವ ಪಾಸಿಂಗ್ ಐತಿ, ಫೈನಲ್ ರೇಟ, ಲೊಕೇಶನ, ಪೇಪರ್ ಅದಾವ ಇಲ್ಲೋ, ಅದ್ರ ಬಗ್ಗೆ ಮಾಹಿತಿ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟೇಲರ್ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಹಾಗಾದರೆ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಈ ವಿಡಿಯೋದಾಗ ಇದು ಎರಡು ಗಲ್ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಪೇಪರ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಕೆ ಮೂವತ್ತೆರಡು ಪಾಸಿಂಗ್ ಐತಿ, ಲೊಕೇಶನ್ ಗುಲ್ಬರ್ಗ ಅಂತ ಹೇಳ್ಯಾರ. ಫೈನಲ್ ರೇಟ್ ಗೆಳೆಯರೇ ಎಂಬತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟೇಲರ್ ಕೂಡ ಖರೀದಿ ಮಾಡ್ಕೋಬೋದು. ಈ ಥರದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one ಈ ನಂಬರ್ ಫೋನ್ ಹಚ್ಚಿ ಈ ಟೇಲರ್ದ ಹೆಚ್ಚಿನ ಮಾಹಿತಿ ನೀವು ಕೂಡ ತಿಳ್ಕೊಬೋದು. ಗೆಳೆಯರು, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ.
ಒಂಬತ್ತು ಗೆಳೆಯರು, ಇದು ಕೂಡ ಎರಡು ಗಾಲಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಲೊಕೇಶನ್ ಶಿವಮೊಗ್ಗ ಶಿಕಾರಿಪುರ. ಆ ಲೊಕೇಶನ್ದಾಗ ಈ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತುಳಾರ್ದ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಫೋನ್ಯಾಗ ಫೋಟೋ ನೋಡಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ ಗೆಳೆಯರೇ, ಹುಷಾರಾಗಿ ವ್ಯವಹಾರ ಮಾಡ್ಕೊಳ್ರಿ. ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಇದ್ರದ್ದು ಪೇಪರ್ಸ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ್ ಶಿವಮೊಗ್ಗ ಶಿಕಾರಿಪುರ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಟೇಲರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಅತ್ತ ಶಿವಮೊಗ್ಗ ಸೈಡ್ ಯಾರು ಟೇಲರ್ ತೊಗೊಳೋದ್ರ ಈ ಟೇಲರ್ ಖರೀದಿ ಮಾಡ್ಕೋಬೋದು. ಟೈರ್ ಕೂಡ ಕಂಡೀಷನ್ ಐತಿ. ಡಬ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ರೇಟ್ ಗೆಳೆಯರೇ ತೊಂಬತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಎರಡು ಗಾಲಿದ. ಮತ್ತು ನಿಮಗೆ ಹಳೆಯ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಹತ್ತು ಗೆಳೆಯರು, ಇದು ಕೂಡ Swaraj seven double four X T only engine ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಇದರ ಮಾಡಲ್ ಏನೈತಿ ಮತ್ತು ಅದು ಯಾವ ಪಾಸಿಂಗ್ ಐತಿ, ಲೊಕೇಶನ್ ಏನೈತಿ, ಫೈನಲ್ ರೇಟ್ ಏನೈತಿ, ಏಜೆಂಟ್ರ ಮೊಬೈಲ್ ನಂಬರ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಇನ್ಶೂರೆನ್ಸ್ ಚಾಲ್ತಿ ಐತಿಲ್ಲೋ, ಟೈರ್ ಓಕೆ ಇದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು Swaraj seven double four X T, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐತಿ. ಸಿಂಗಲ್ ಓನರ, ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಗೆಳೆಯರಿದು ಇದ್ರದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರದ ಮೊಬೈಲ್ ನಂಬರ್ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one five one sorry nine one ಈ ನಂಬರ್ಗೆ ಫೋನ್ ಹಚ್ಚಿ ಈ Swaraj seven double four X ಟಿದ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ ಐತಿ. Power steering, oil brake, oil clutch ಬರ್ತೈತಿ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಫೈನಲ್ ರೇಟ್ ಗೆಳೆಯರ ಅವ್ರು ಹೇಳಿಲ್ಲ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೊಳ್ರಿ. ಹನ್ನೊಂದು ಶಕ್ತಿಮಾನ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ ಎರಡು ಸಾವಿರದ ಇಪ್ಪತ್ತೈತಿ. ರೋಟ್ರ ಆರು ಫೂಟ್ ಐತಿ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಸ್ವಸ್ಥದಾಗ ಮಸ್ತ. ಇತ್ತಾಗ ಗೋಕಾಕ್ ಸೈಡ್ ರೋಟ್ರ ಯಾರು ತೊಗೊಳೋದ್ರ ಈ ರೋಟ್ರ ತೊಗೋಬೋದು. ಲೊಕೇಶನ್ ಗೋಕಾಕ್ ಅಂತ ಹೇಳ್ಯಾರ. ರೇಟ್ ಹೇಳ್ಯಾರ ನಲ್ವತ್ತು ಸಾವಿರ ಹೇಳ್ಯಾರ. ಮತ್ತು ರೋಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Double nine eight seven six two five one nine one ಈ ನಂಬರ್ಗೆ ಫೋನ್ ಹಚ್ಚಿ ಈ ಶಕ್ತಿಮಾನ ರೋಟ್ರದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ತೊಗೊಳ್ರಿ. ಆರು ಫೂಟ್ ಐತಿ, ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ, ನಲ್ವತ್ತು ಸಾವಿರ ಹೇಳ್ಯಾರ.
ಹನ್ನೆರಡು, ಇದು ಕೂಡ ಓನ್ಲಿ ಎರಡು ಗಲ್ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಎರಡು ಗಲ್ ಟೇಲರ್ ಯಾರು ತೊಗೊಳೋರ್ದ್ರ ಟೇಲರ್ ತೊಗೋಬೋದು. ಮತ್ತು ಫಸ್ಟ್ ಏನು ಹೇಳ್ತೇನಪ್ಪ ಅಂದ್ರೆ, ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ ಗೆಳೆಯರೇ. ಇದ್ರದ ಮಾಡಲ ಎರಡು ಸಾವಿರದ ಹದಿನಾರು ಐತಿ. ಇದು ಕೂಡ ಲೊಕೇಶನ್ ಗುಲ್ಬರ್ಗ, ಪೇಪರ್ ಓಕೆ, ಡಬ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಹೊಳ್ಳಿ ರೀಪೇಂಟ್ ಬಣ್ಣ ಆಗೈತಿ, ಟೈರ್ ಕಂಡೀಷನ್ ಅದಾವ. ರೇಟ್ ಗೆಳೆಯರು ತೊಂಬತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಮತ್ತು ಈ ಟೇಲರ್ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ. Double nine eight seven six two five one nine one, ಈ ನಂಬರ್ ಫೋನ್ ಹಚ್ಚಿ ಈ ಟೇಲರ್ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಫೋನ್ಪೇ ಗಿನ್ಪೇ ಮಾಡಂದ್ರೆ ಆ ರೀತಿ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ ಗೆಳೆಯರೇ. ಏಜೆಂಟ್ರು ಹೇಳ್ತಾ ಇದ್ದಾರೆ, ಹುಷಾರಾಗ್ರಿ. ಹದಿಮೂರು ಗೆಳೆಯರದು, ಮೆಗಾ ಹುಬ್ಳಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ, ಲೊಕೇಶನ್ ಅಥಣಿ. ಗೆಳೆಯರದು ಕೂಡ ರೀಪೇಂಟ ಆಗೈತಿ ಟೇಲರ, ಅಂದ್ರೆ ರೀ ಹೊಸ ಮತ್ತೊಮ್ಮೆ ಬಣ್ಣ ಮಾಡಿಸಿವಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಮತ್ತು ಫಸ್ಟ್ ಹೇಳ್ತೀನಿ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಈ ಟೇಲರ್ದ ಏಜೆಂಟ್ರ ಮೊಬೈಲ್ ನಂಬರ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one, ಇದಕ್ಕೆ ಫೋನ್ ಹಚ್ಚಿ ಮೇಘಾ ಹುಬ್ಳಿ ಟೇಲರ್ದ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಥರದ ರೇಟ್ ಗೆಳೆಯರಿ ಅವರ ಹೇಳಿಲ್ಲ, ಫೋನ್ ಹಚ್ಚಿ ನೀವು ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಟೇಲರ್ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ವಿಡಿಯೋ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಫಾಲೋ ಮಾಡ್ಬೋದು. ಹದಿನಾಲ್ಕು, ಮಿನಿ ಟೇಲರ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ ಎರಡು ಸಾವಿರದ ಹದಿನೆಂಟು ಐತಿ. ಲೊಕೇಶನ್ ರಾಯಬಾಗ್ ಅಂತ ಹೇಳ್ಯಾರ. ಟೇಲರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಎಲ್ಲೂ ಫ್ರ್ಯಾಕ್ಚರ್ ಇಲ್ಲ, ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ. ಸ್ವಚ್ಛದಾಗ ಮಸ್ತ್ ಎರಡು ಗಲ್ ಟೇಲರ್ ಯಾರು ತೊಗೊಳೋರ್ದು ಟೇಲರ್ ಖರೀದಿ ಮಾಡ್ಕೋಬೋದು. ಈ ಥರದ್ದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. Double nine eight seven six two five one nine one, ಏಜೆಂಟ್ರಿಗೆ phone ಹಚ್ಚಿ ಈ ಟೇಲರ್ದ ಮಾಹಿತಿ ತಿಳ್ಕೊಬೋದು. ಮತ್ತು ಒಂದು ರೂಪಾಯಿ ಕೂಡ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋ ಹೇಳ್ತಾ ಬಂದಿದ್ದೇನೆ ಗೆಳೆಯರೇ, ಹುಷಾರಾಗ್ರಿ ರೈತ ಬಾಂಧವರೇ. ಈ ಟೇಲರ್ದು ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ, ಎಪ್ಪತ್ತು ಸಾವಿರ ಹೇಳ್ಯಾರ. ಲೊಕೇಶನ್ ರಾಯಬಾಗ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ವಿಡಿಯೋದಾಗ ಹದಿನಾಲ್ಕು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವ್ ಥರ ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಪ್ರೈಸ್ ಅದಾವ. ಹೆಚ್ಚು ಅದಾವ, ಕಡಿಮೆ ಅದಾವ, ತಪ್ಪು ತಿಳ್ಕೊಬೇಡ್ರಿ. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ ಗೆಳೆಯರಿ. ವಿಡಿಯೋ ಯೂಟ್ಯೂಬ್ನಾಗ ಹಾಕ್ತೀನಿ ಮತ್ತು ಫೇಸ್ಬುಕ್ ಪೇಜ್ದಾಗ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾವುದೇ ರೀತಿ ತೊಂದರೆ ಆಗಲ್ಲ ಗೆಳೆಯರು. ನಿಮಗೆ ಹಳೆವ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ.